Hi friends, welcome to my channel. ಇನ್ನೇನು ದೀಪಾವಳಿ ಹಬ್ಬ ಬಂದೇ ಬಿಡ್ತು. ದೀಪಾವಳಿ ಸ್ಪೆಷಲಿಗೆ ಎಲ್ಲರೂ ಕಜ್ಜಾಯ ಮಾಡ್ತಾರೆ. ನಮ್ಮ ದಕ್ಷಿಣ ಭಾರತದಲ್ಲಂತೂ ಕಜ್ಜಾಯ ಅಂದರೆ ಭಾಳ ಫೇಮಸ್ ಆಗಿರೋಂಥ ಸ್ವೀಟ್ ಇದು. ಟ್ರೆಡಿಷ್ನಲ್ ಸ್ವೀಟ್ ಅಂತಲೇ ಹೇಳ್ಬೋದು. ಬೆಲ್ಲದಿಂದ ಮಾಡಿರೋಂಥ ಸ್ವೀಟು. ಯೂಶ್ವಲಿ ಕಜ್ಜಾಯ ಮಾಡಬೇಕು ಅಂದರೆ ಸ್ವಲ್ಪ ಅದು ದೊಡ್ಡ ರಾಕೆಟ್ ಸೈನ್ಸು, ಮಾಡೋದು ತುಂಬ ಕಷ್ಟ ಅಂತ ಎಲ್ಲರಿಗೂ ಒಂದು ಸ್ವಲ್ಪ ಭಯ ಇದ್ದೇ ಇರುತ್ತೆ. ಏನಾದರೂ ಪಾಕದಲ್ಲಿ ಏನಾದರೂ ಕೆಟ್ಟೋಗ್ಬೋದು ಅಥವಾ ಎಣ್ಣೆಯಲ್ಲಿ ಇದು ಮಾಡುವಾಗ ಕಡ್ಕೊಂಬಿಡುತ್ತೆ ಅನ್ನೋ ಭಯ ಕೂಡ ಇರುತ್ತೆ. ಈ ಸಲ ಯಾವ ಭಯನೂ ಇಲ್ದಲೇ ನಾನು ನೀಟಾಗಿ ಎಲ್ಲರೂ ಮಾಡ್ಬೋದಂತ, ಮನೆಯಲ್ಲೇ ಟ್ರೈ ಮಾಡ್ಬೋದಂತ ಕಜ್ಜಾಯ ರೆಸಿಪಿನ ಹೇಳ್ಕೊಡ್ತೀನಿ. ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ರುಚಿಯಾಗೂ ಇರುತ್ತೆ. ಸ್ವಲ್ಪ ಪ್ರಮಾಣದಲ್ಲೇ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಇವತ್ತು. ಬನ್ನಿ, welcome to my channel. ಇವಾಗ ಮೊದಲಿಗೆ ನಾನು ಅಕ್ಕಿನ ತೊಳ್ಕೊಳ್ತಾ ಇದ್ದೀನಿ. ಫಸ್ಟ್ ಹಿಟ್ಟು ಮಾಡ್ಕೋಬೇಕಲ್ಲ, ಅದಕ್ಕೆ ಫಸ್ಟು ನಾನು 2 ಲೋಟ ರೇಷನ್ ಅಕ್ಕಿನ ತೊಗೊಳ್ತೀನಿ. ರೇಷನ್ ಅಕ್ಕಿ ಆದರೆ ತುಂಬ ರುಚಿಯಾಗಿ ಬರುತ್ತೆ. ಬೇಕಂದರೆ ಸೋನಾ ಮಸೂರಿ ಅಕ್ಕಿನಲ್ಲೂ ಮಾಡ್ಬೋದು, ಆದರೆ ರೇಷನ್ ಅಕ್ಕಿನಲ್ಲಿ ಮಾಡಿದ್ರೆ ರುಚಿನೂ ತುಂಬ ಚೆನ್ನಾಗಿರುತ್ತೆ ಮತ್ತು ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು 2-3 ಸತಿ ರೇಷನ್ ಅಕ್ಕಿನ ಚೆನ್ನಾಗಿ ತೊಳೆದು ಆ ನೀರೆಲ್ಲ ಚೆಲ್ಬಿಟ್ಟು ಈಗ ಅದಕ್ಕೆ ನಾನು ನೀರು ಹಾಕಿ 6 ಅವರ್ಸು ನೆನೆಯೋದಕ್ಕೆ ಬಿಡ್ತೀನಿ. ಇದನ್ನು 3 ಸತಿ ಈ ಥರ ನೆನೆಸಿ 6-6 ಗಂಟೆಗೂ, ಅಂದರೆ ಎವ್ರಿ 6 ಅವರ್ಸಿಗೂ ನೀರನ್ನ ಚೆಲ್ಲಿ ಮತ್ತೆ ಫ್ರೆಶ್ ನೀರು ಹಾಕಿ ನೆನೆಯೋದಕ್ಕೆ ಇಡಬೇಕು. ಇದು 1.5 ದಿನ ಬೇಕಾಗುತ್ತೆ ಇದಕ್ಕೆ ಟೈಮು. ಇದು ಟ್ರೆಡಿಷ್ನಲ್ ಮೆಥಡ್ ಆಗಿರೋದ್ರಿಂದ ಈ ಥರ ಮಾಡ್ತಾ ಇರೋದು. ಚೆನ್ನಾಗಿ ನೀರಲ್ಲಿ ನೆನಿಬೇಕು, ಆವಾಗ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀರನ್ನ ಚೇಂಜ್ ಮಾಡಬೇಕು, ಇಲ್ಲ ಅಂದರೆ ವಾಸನೆ ಬಂದ್ಬಿಡುತ್ತೆ. ನೋಡಿ, ಪ್ರತಿ ಸಾರಿನೂ ಅಷ್ಟೇ ನಾನು 3 ಸತಿ ಈ ಥರ ಮಾಡಿದ್ದೀನಿ. ಪ್ರತಿ 6 ಅವರ್ಸಿಗೂ ನೀರನ್ನು ಹಾಕಿ ನೆನೆಸಿ ಮತ್ತೆ 6 ಅವರ್ಸ್ ಆದಮೇಲೆ ಅದನ್ನು ಚೆಲ್ಲಿ ನೀರನ್ನು ಗಿಡಗಳಿಗೆ ಉಪಯೋಗಿಸ್ಕೋಬೋದು. ಇದನ್ನು ಚೆನ್ನಾಗಿ ಚೆಲ್ಬಿಟ್ಟು ಮತ್ತೆ ತೊಳೆದು ಮತ್ತೆ ನೀರು ಹಾಕಿ 3 ಸತಿ ಈ ಥರ ನೆನೆಸಿಟ್ಟಿದ್ದೀನಿ. ಈ ಥರ ಪೂರ್ತಿ ನೆಂದಾದಮೇಲೆ, ಮೂರನೇ ಸರಿಗೆ ನೆಂದಾದಮೇಲೆ ಈ ನೀರನ್ನ ನಾನು ಸೋಸ್ಕೊಂಬಿಟ್ಟು, ಈ ನೀರು ನೋಡಿ, ಅಕ್ಕಿ ನೆಂದಿರೋ ನೀರನ್ನ ನೀವು ಒಂದು ಉಪಯೋಗಿಸ್ಕೊಳ್ಳೋ ಟಿಪ್ ಹೇಳ್ತೀನಿ. ಫೇಸಿಗೆ ಇದನ್ನು ರೈಸ್ ವಾಟರ್ ಯೂಸ್ ಮಾಡಿಕೊಂಡ್ರೆ ಕ್ಲೆನ್ಸಿಂಗ್ ಥರ ಯೂಸ್ ಮಾಡ್ಕೋಬೋದು. ಇದೊಂದು ಸಣ್ಣ ಟಿಪ್ ಅಷ್ಟೇ. ಈಗ ತಗೊಂಡಿರೋ ಅಕ್ಕಿನ ನಾನು ಜರಡಿಗೆ ಸೋಸ್ಕೊಂಬಿಟ್ಟು ಜರಡಿಲೇ ಹಾಗೇ ಬಿಟ್ಟು ಸ್ವಲ್ಪ ಒಣಗಿಸ್ಕೋಬೋದು. ಒಂದು 1 ಅವರ್ ಬಿಡಬೇಕಾಗುತ್ತೆ ಜರಡಿಲಾದರೆ. ಇಲ್ಲ ಅಂದರೆ ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡು ಒಂದು ಅರ್ಧ ಗಂಟೆಲೆಲ್ಲ ಚೆನ್ನಾಗಿ ಒಣಗಿಬಿಡುತ್ತೆ. ಅಂದರೆ ತುಂಬ ಒಣಗೋದು ಬೇಕಾಗಿಲ್ಲ ಇದು. ನೋಡಿ, ಈ ಥರ ಕೈಯಲ್ಲಿ ಮಾಯಿಶ್ಚರ್ ಇರಬಾರ್ದು ಅಷ್ಟೇ, ಅಂದರೆ ಅಂಟ್ಕೋಬಾರ್ದು ಅಕ್ಕಿ. ಆದರೆ ಅದರಲ್ಲಿ ತೇವಾಂಶ ಇರುತ್ತೆ, ಅಕ್ಕಿನಲ್ಲಿ ತೇವಾಂಶ ಇರುತ್ತೆ. ಕೈಯಲ್ಲಿ ಮುಟ್ಟಿದ್ರೆ ಮಾತ್ರ ಅಂಟ್ಕೋಬಾರ್ದು. ಆ ಥರ ಇದನ್ನು ಬಿಸಿಲಲ್ಲಿ ಮಾತ್ರ ಒಣಗಿಸ್ಬಾರ್ದು, ಮನೆ ಒಳಗಡೆ ಫ್ಯಾನ್ ಕೆಳಗೆ ಅಥವಾ ನೆರಳಲ್ಲಿ ಒಣಗಿಸ್ಕೋಬೇಕು. ಈ ಥರ ಒಣಗಿಸ್ಕೊಂಡಿರೋ ಅಕ್ಕಿನ ನಾನು ಮಿಕ್ಸರಲ್ಲೇ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಕಡಿಮೆ ಪ್ರಮಾಣ ಆಗಿರೋದ್ರಿಂದ ನಾನು ಮಿಕ್ಸರಲ್ಲಿ ಪೌಡ್ರ್ ಮಾಡ್ಕೊಳ್ತೀನಿ. ಕೆಜಿ ಲೆಕ್ಕದಲ್ಲಿ ಮಾಡೋದಾದರೆ ನೀವು ಮಿಲ್ಲಲ್ಲಿ ಪೌಡ್ರ್ ಮಾಡಿಸ್ಕೋಬೇಕು. ಈಗ ನಾನು ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಪೌಡರ್, ತುಂಬ ನೈಸ್ ಪೌಡರ್ ಮಾಡ್ಕೋಬೇಕು. ಟಾಲ್ಕಮ್ ಪೌಡರ್ ಇರುತ್ತಲ್ಲ, ಆ ಥರ ಬರುತ್ತೆ. ಒಂದೆರಡು ಸತಿ ಆಡಿಸಿದ್ಮೇಲೆ ಮತ್ತೆ ತರಿ ತರಿ ಇದ್ದರೆ ಮತ್ತೆ ಇನ್ನೊಂದು ಸತಿ ಮಿಕ್ಸರ್ ಮಾಡಿ ನೈಸ್ ಪೌಡರ್ ಮಾಡ್ಕೋಬೇಕು. ಈ ಥರ ನೋಡಿ, ಚೆನ್ನಾಗಿ ಕೈಯೆಲ್ಲ ಅಂಟ್ಕೊಳ್ಳುತ್ತೆ. ಅಂದರೆ ಅಂಟುತ್ತೆ ಅಂದರೆ ಅದರಲ್ಲಿ ಸ್ವಲ್ಪ ತೇವಾಂಶನೂ ಇರುತ್ತೆ ಹಿಟ್ಟು.
ಆಮೇಲೆ ಅದು ಒಳ್ಳೆ ಟಾಲ್ಕಮ್ ಪೌಡರ್ ಇರುತ್ತಲ್ಲ, ಆ ಥರ ಇರುತ್ತೆ ನೋಡಿ, ಅಷ್ಟು ನೈಸ್ ಬರಬೇಕು ಹಿಟ್ಟು. ಹಿಟ್ಟು ಎಷ್ಟು ಚೆನ್ನಾಗಾಗುತ್ತೋ ಕಜ್ಜಾಯ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಜರಡಿ ಇಟ್ಕೋಬೇಕು. ಇದರಲ್ಲಿ ಸ್ವಲ್ಪ ತರಿ ತರಿ ಬರೋದನ್ನು ಬೇಕಂದರೆ ನೀವು ಅದನ್ನು ಬೇರೆ ಯಾವ್ದಾರು ಉಪ್ಪಿಟ್ಟು ಮಾಡೋಕ್ಕೋ ಏನಕ್ಕಾದರೂ ಅಕ್ಕಿ ತರಿ ಉಪ್ಪಿಟ್ಟು ಮಾಡೋದಕ್ಕೆ ಉಪಯೋಗಿಸ್ಕೋಬೋದು ನೋಡಿ. ಈ ಥರ ತರಿ ಬಂದಿದೆ ನೋಡಿ, ಎಷ್ಟು ಬೆಳ್ಳಗೆ ಬಂದಿದೆ. ನಾವು 3 ಸತಿ ಚೆನ್ನಾಗಿ ತೊಳೆದು ಎಲ್ಲ ಮಾಡಿದ್ದೀವಲ್ಲ, ಅಷ್ಟು ಚೆನ್ನಾಗಿ ಬೆಳ್ಳಗೆ ಬಂದಿದೆ ಹಿಟ್ಟು. ನೈಸಿಗೂ ಇದೆ. ಮತ್ತು ಕೈಯಲ್ಲಿ ಮುಷ್ಟಿ ಹಿಡಿದ್ರೆ ಆ ಥರ ಹಿಂಗೆ ಉಂಡೆ ಬರೋ ಥರ ಬರಬೇಕು. ಅಲ್ಲಿಗೆ ನಮ್ಮ ಕಜ್ಜಾಯ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನಾನೀಗ ಇದನ್ನು ಒಂದು ಪಾತ್ರೆಗೆ ತಕ್ಕೊಳ್ತೀನಿ. ತಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಅದುಮಿ, ಅಂದರೆ ಚೆನ್ನಾಗಿ ಪ್ರೆಸ್ ಮಾಡಿ ಈ ಥರ ನೋಡಿ. ಯಾಕೆ ಈ ಥರ ಮಾಡ್ತೀವಿ ಅಂದರೆ ಅದರಲ್ಲಿರೋ ಅಂಥ ತೇವಾಂಶ ಹೋಗಬಾರ್ದು ಅಂತ ಈ ಥರ ಪ್ರೆಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಬಿಡಬೇಕು. ಈಗ ಬೆಲ್ಲದ ಪಾಕ ಮಾಡ್ಕೊಳ್ಳೋಕ್ಕೆ ನಾನು ಇದೇ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ನಲ್ಲ, ಅದೇ ಲೋಟದಲ್ಲಿ 2 ಲೋಟ ಅಕ್ಕಿಗೆ ನಾನು 1.75 ಲೋಟದಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. 2 ಹಾಕ್ಕೊಂಡ್ರು ನಡೆಯುತ್ತೆ, ನಿಮ್ಮ ಸಿಹಿ ಲೆಕ್ಕ ನೋಡಿಕೊಂಡು ಮಾಡ್ಕೊಬೋದು. ಆಮೇಲೆ 1/4 ಲೋಟದಷ್ಟು ನೀರು ಹಾಕಿದ್ದೀನಿ. ತುಂಬ ನೀರು ಹಾಕಬಾರ್ದು, ಪಾಕ ಗಟ್ಟಿ ಬರೋದಿಲ್ಲ. ಆಮೇಲೆ ನೋಡಿ, ಅದಕ್ಕೆ ಪಾಕಕ್ಕೆ ಸೇರಿಸ್ಕೊಳ್ಳೋಕ್ಕೆ ಒಣ ಕೊಬ್ಬರಿ, ಹುರಿದಿರೋಂಥ ಎಳ್ಳು, ಹುರಿದಿರೋ ಗಸಗಸೆ, ಏಲಕ್ಕಿ ಪುಡಿ ಮತ್ತು ಒಣ ಶುಂಠಿ ಪುಡಿನ ತೊಗೊಂಡಿದ್ದೀನಿ. ಈಗ ನಾನು ಪಾಕನ ಕರಗಿಸ್ಬಿಟ್ಟು ಅದರಲ್ಲಿರೋಂಥ ಕಸ ತೆಗೆಯೋದಕ್ಕೋಸ್ಕರ ಕರಗಿಸ್ಬಿಟ್ಟಿದ್ದೀನಿ ಅಷ್ಟೇ, ಅದು ಪಾಕ ಬಂದಿಲ್ಲ ಇನ್ನೂ. ಅದನ್ನು ನಾವು ಮಾಡೋವಂಥ ಕಜ್ಜಾಯ ಮಾಡೋವಂಥ ದಪ್ಪ ತಳ ಪಾತ್ರೆ, ಆದಷ್ಟು ನಾನ್ ಸ್ಟಿಕ್ಕು ಇಲ್ಲಾಂದರೆ ಅಲ್ಯೂಮಿನಿಯಂ ಕುಕ್ಕರ್ ಪಾತ್ರೆನ ತೊಗೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಪಾಕನ, ಬೆಲ್ಲದ ಪಾಕ ಏನಿದೆಯಲ್ಲ ಅದನ್ನು ಸೋಸ್ಕೊಂಡು ಆಮೇಲೆ ಇಲ್ಲಿ ನಾನು ಚೆನ್ನಾಗಿ ಕರಗಿಸ್ತಾ ಇದ್ದೀನಿ. ನೋಡಿ, ಬೆಲ್ಲದ ಪಾಕ ಹೆಂಗೆ ಬಂದಿದೆ ಅಂತಂದರೆ 2-3 ಸತಿ ಟೆಸ್ಟ್ ಮಾಡ್ತಾ ಇರಬೇಕು, ನೀವು ಕೈಯಾಡ್ತಾನೆ ಇರಬೇಕು. ನೀರಲ್ಲಿ ಒಂದು ಬಟ್ಲಲ್ಲಿ ನೀರು ಹಾಕಿಟ್ಕೊಂಡು ಈ ಥರ ಮಾಡಿ ನೋಡಿದ್ರೆ ಪಾಕ ಈ ಥರ ಹಿಂಗೆ ರೌಂಡಿಗೆ ಸಾಫ್ಟಾಗಿ ಹಿಂಗೆ ಹಿಂಗೆ ಉಂಡೆ ಬರಬೇಕು. ಅಲ್ಲಿವರೆಗೂ ನೀವು ಕರಗಿಸ್ತಾ ಇರಬೇಕು. ನೋಡಿ, ಲಾಸ್ಟಲ್ಲಿ ಈ ಥರ ಉಂಡೆ ಬಂತಲ್ಲ, ಅಲ್ಲಿಗೆ ಪಾಕ ರೆಡಿ ಇದೆ ಅಂತ. ಈಗ ಅದಕ್ಕೆ ನಾನು ಏಲಕ್ಕಿ ಪುಡಿ, ಶುಂಠಿ ಪುಡಿ ಮತ್ತು ಹುರಿದಿರೋಂಥ ಗಸಗಸೆ, ಹುರಿದಿರೋಂಥ ಎಳ್ಳು, ಲಾಸ್ಟಲ್ಲಿ ಹುರಿದಿರೋಂಥ ಒಣ ಕೊಬ್ಬರಿ ತುರಿ. ಕೊಬ್ಬರಿ ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ನೀವು. ನಾನು ಸ್ವಲ್ಪ ಪ್ರಮಾಣ ಮಾಡ್ತಿರೋದ್ರಿಂದ ಅಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕೈ ಆಡ್ಬಿಟ್ಟು ಹಿಟ್ಟನ್ನು ನೀವು ಇನ್ನೊಬ್ಬರು ಇದ್ದರೆ ಯಾರಾದರೂ ಸಹಾಯ ತೊಗೊಂಡು ಹಾಕೋಬೋದು, ಒಬ್ಬರೇ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಕೈಯಾಡ್ತಾನೆ ಇರಬೇಕು. ಆದಷ್ಟು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲೇ ಹಿಡ್ಕೊಂಡು ಮಾಡ್ತಾಯಿರ್ರಿ. ಕೈಯಾಡ್ತಾ ಚೆನ್ನಾಗಿ ಪಾಕನ ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ನೀವು ಹಿಟ್ಟನ್ನು ಹಾಕ್ಕೊಳ್ತಾ ಬರಬೇಕು. ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕೊಳ್ತಾನೆ ಮಾಡ್ಕೊಳ್ತಾ ಕೈಯಾಡ್ಬೋದು. ಆಮೇಲೆ ಚೆನ್ನಾಗಿ ಕೈಯಾಡ್ತಾ ಇರಬೇಕು, ಎಲ್ಲೂ ಗಂಟು ಬೀಳ್ದಂಗೆ ಚೆನ್ನಾಗಿ ಕೈಯಾಡ್ತಾ ಕೈಯಾಡ್ತಾ ನೋಡಿ, ಎಲ್ಲೂ ಗಂಟು ಬೀಳಬಾರ್ದು, ಆ ಥರನೇ ಮಾಡಬೇಕು ಹಿಟ್ಟು. ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನಿಮಗೆ ತುಂಬ ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡೆ ಮಾಡ್ಬೋದು. ನೋಡಿ, ಈ ಥರ ಎಲ್ಲೂ ಗಂಟು ಬರ್ದಿಲ್ದಂಗೆ ಪಾಕ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಿಟ್ಟು ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ ಬೆಲ್ಲದ ಪಾಕದ ಜೊತೆಗೆ. ಈ ಥರ ಕೈ ಆಡ್ತಾ ಇರಬೇಕು. ಆಮೇಲೆ ಸ್ವಲ್ಪ ಉರಿ ಮೀಡಿಯಮ್ ಮಾಡಿಬಿಟ್ಟು ಈಗ ನಾನು 1 ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿ ಈ ಹದಕ್ಕೆ ಬಂದರೆ ಸಾಕು. ನೋಡಿ, ಈಗ ತಳ ಬಿಡ್ತಾ ಬರ್ತಾ ಇದೆ. ಆದಷ್ಟು ಆಫ್ ಮಾಡಿ ಮತ್ತೆ ಇನ್ನೊಂದು 2 ಸತಿ ಕೈ ಆಡಬೇಕು. ಅದೇ ಹಿಟ್ಟಲ್ಲಿ ಕೈ ಆಡ್ಬಿಟ್ಟು ಮತ್ತು ಈಗ ಅದನ್ನು ಪಾಕನ ಇಮ್ಮಿಡಿಯೇಟಾಗಿ ಒಂದು ಬಾಕ್ಸಿಗೆ ನಾವು ಟ್ರಾನ್ಸ್ಫರ್ ಮಾಡಿಬಿಡ್ಬೇಕು. ಯಾಕೆಂದರೆ ತುಂಬ ಗಟ್ಟಿ ಆದರೆ ಆಮೇಲೆ ತೆಗೆಯೋದಕ್ಕೆ ಬರಲ್ಲ.
ಸೊ ಇದನ್ನು ಒಂದು ಬಾಕ್ಸಿಗೆ ಹಾಕಿ ಮುಚ್ಚಳ ಮುಚ್ಚಿಟ್ಬಿಟ್ಟು ಒಂದು ಡೇ ಅಂದರೆ 24 ಅವರ್ಸ್ ಬಿಡಬೇಕು. ಆವಾಗ ಪಾಕ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನೆಕ್ಸ್ಟ್ ಡೇ ನಾನು ತೊಗೊಂಡು ಇದನ್ನು ಉಂಡೆನ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ. ತುಪ್ಪ ಹಾಕಿರೋದ್ರಿಂದ ಪರಿಮಳನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಎಲ್ಲೂ ಅಂಟ್ತಾ ಇಲ್ಲ ನಮಗೆ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾನು ಎಲ್ಲ ಹಿಟ್ಟುಗಳನ್ನ ಈ ಹಿಟ್ಟಿಂದ ಉಂಡೆಗಳನ್ನ ಫಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬರೇ ಆಗಿರೋದ್ರಿಂದ ಫಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಎಣ್ಣೆಯಲ್ಲಿ ಕರಿಯೋದಕ್ಕೆ ಈಸಿ ಆಗುತ್ತೆ. ಸೊ ಈಗ ನಾನು ಎಣ್ಣೆಯಲ್ಲಿ ಬಾಣಲೆನಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟು ಈಗ ನಾನು ಒಂದೊಂದೇ ಉಂಡೆಗಳನ್ನ ತಗೊಂಡು ಈ ನಾನು ಸಿಲಿಕಾನ್ ಶೀಟ್ ಇದೆಯಲ್ಲ ಅದ್ರ ಮೇಲೆ ಮಾಡ್ತೀನಿ. ಇಲ್ಲ ಅಂದರೆ ಬಾಳೆ ಎಲೆ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಹಾಗಾದರೂ ಮಾಡ್ಬೋದು. ಇಲ್ಲಾಂದರೆ ಪ್ಲಾಸ್ಟಿಕ್ ಶೀಟ್ ಇರುತ್ತಲ್ಲ ಎಣ್ಣೆ ಪ್ಯಾಕೆಟು, ಅದ್ರ ಮೇಲೆ ಕೂಡ ಮಾಡ್ಬೋದು. ನನಗಿಲ್ಲಿ ಸಿಲಿಕಾನ್ ಶೀಟ್ ಇರೋದ್ರಿಂದ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ಸೊ ಒಂದು 2, 3, 4 ಜಾಸ್ತಿನೇ ಮಾಡಿ ತಟ್ಟಿ ಇಟ್ಕೊಂಬಿಟ್ರೆ ನಿಮಗೆ ಬಾಣಲಿ ಮುಂದೆ ಕರಿಯೋದಕ್ಕೆ ಈಸಿ ಆಗುತ್ತೆ. ಒಬ್ಬರೇ ಇದ್ದಾಗ ಈ ಥರ ಮಾಡ್ಕೊಂಬಿಟ್ರೆ ಬೆಟರು ಅಂತ ನಾನು ಹೇಳ್ತಾ ಇರೋದು. ಸೊ ಇಬ್ಬರು ಇದ್ದರೆ ಬೇಕಾದ್ರೆ ಒಬ್ಬರು ತಟ್ಕೊಡ್ಬೋದು, ಒಬ್ಬರು ಕರಿತಾ ಇರ್ಬೋದು. ಯಾಕೆಂದರೆ ಇದು ಲೋ ಫ್ಲೇಮಲ್ಲೇ ಕರಿಬೇಕು. ಇದು ಏನದು ಕಜ್ಜಾಯ ಇದೆಯಲ್ಲ, ಅದನ್ನು ನಾವು ಲೋ ಫ್ಲೇಮಲ್ಲೇ ಕರಿಯೋದ್ರಿಂದ ಸ್ವಲ್ಪ ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಮಾಡೋದಕ್ಕೆ ಈಸಿ ಆಗುತ್ತೆ, ಕೆಡೋದು ಇಲ್ಲ ಕೂಡ. ಸೊ ಈಗ ನಾನೆಲ್ಲ ತಟ್ಟಿಟ್ಕೊಂಡಿದ್ದೀನಿ. ಇದು ಹಿಂಗಿರಬೇಕು ತಿಕ್ನೆಸ್ ಅಂದರೆ ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಈ ಥರ ತಿಕ್ನೆಸ್ನಲ್ಲಿ ನೀವು ತಡ್ಕೋಬೇಕು. ಅಂಗನಲ್ಲಿ ತಡ್ಕೋಬೇಕು. ಫಸ್ಟು ಉಂಡೆನ ಅದ್ರ ಮೇಲೆ ಹಾಕಿ ಅಂಗೈನಲ್ಲಿ ಫ್ಲ್ಯಾಟ್ ಮಾಡಿಕೊಂಡ್ರೆ ಆವಾಗ ಫಿಂಗರ್ದು ಪ್ರಿಂಟ್ ಬರಲ್ಲ. ಹಾಗಾಗಿ ಅಂಗೈನಲ್ಲಿ ಫ್ಲ್ಯಾಟ್ ಮಾಡಿಕೊಂಡು ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆದರೆ ಲೋ ಫ್ಲೇಮಲ್ಲಿ ಇರಬೇಕು, ತುಂಬ ಹೈ ಫ್ಲೇಮಲ್ಲಿ ಇರಬಾರ್ದು. ಫುಲ್ ಫ್ಲೇಮಲ್ಲಿ ಇದ್ದರೆ ಮೇಲ್ಗಡೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಒಳಗಡೆ ಬೆಂದಿರಲ್ಲ ಇದು. ಯಾಕೆಂದರೆ ಬೆಲ್ಲ ಹಾಕಿರೋದ್ರಿಂದ ಬೇಗ ಹೊಂಬಣ್ಣ ಬರುತ್ತೆ, ಗೋಲ್ಡನ್ ಕಲರು, ಆದರೆ ಒಳಗಡೆ ಬೆಂದಿರಲ್ಲ. ಹಾಗಾಗಿ ಆದಷ್ಟು ಲೋ ಫ್ಲೇಮಲ್ಲೇ ನೀವು ಕರಿಬೇಕು. ಇದನ್ನು ಒಂದೊಂದೇ ಒಂದೊಂದೇ ಪೇಷನ್ಸಿಂದ ಮಾಡಬೇಕು. ಫಸ್ಟ್ ಟೈಮ್ ಕಲಿಯೋರಾದರೆ ಒಂದೊಂದೇ ಹಾಕಿ ಮಾಡಿ ನೋಡಬೇಕು. ನೋಡಿ, ಈ ಥರ ಫಸ್ಟ್ ಹಾಕಿ ಅದಾಗೆ ಮೇಲೆ ನೋಡಿ, ಈ ಥರ ಹಾಕಿ ಅದಾಗೆ ಮೇಲೆ ಉಬ್ಬಿ ಬರುತ್ತೆ. ಅಂದರೆ ಪೂರಿ ಥರ ಹಿಂಗೆ ಮೇಲೆ ತೇಲ್ಕೊಂಡು ಬರೋವರೆಗೂ ನೀವು ಮುಟ್ಬಾರ್ದು, ಅದನ್ನು ಜಾಲರಿಲಿ ಹಿಂಗೆ ಏನೂ ಡಿಸ್ಟರ್ಬ್ ಮಾಡಬಾರ್ದು. ಅದಾಗೆ ಮೇಲೆ ಬರುತ್ತೆ. ಆಮೇಲೆ ಸ್ವಲ್ಪ ಅದ್ರ ಮೇಲೆ ಹಿಂಗೆ ಎಣ್ಣೆ ಹಾಕ್ತಾ ಬಂದರೆ, ಕಾದಿರೋ ಎಣ್ಣೆ ಹಾಕ್ತಾ ಬಂದರೆ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಈಗ ಎಲ್ಲೂ ಒಡ್ಕೊಂಡು ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಹೇಳಿರೋಂಥ ಕನ್ಸಿಸ್ಟೆನ್ಸಿ ಅಂದರೆ ಅದೇ ಮೆಷರ್ಮೆಂಟಲ್ಲೆಲ್ಲ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಎಲ್ಲೂ ಏನು ಪ್ರಾಬ್ಲಮ್ ಆಗೋದಿಲ್ಲ, ಅಂದರೆ ಕಟ್ಟಾಗೋದಾಗಲಿ ಎಣ್ಣೆಯಲ್ಲಿ ಕದರದಾಗಲಿ ಆಗೋದಿಲ್ಲ. ನೋಡಿ, ಈ ಥರ ಚೆನ್ನಾಗಿ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲೇ ಕರಿಬೇಕು. ನೋಡಿ, ಈ ಥರ ಮತ್ತೆ ಇನ್ನೊಂದು ತೋರಿಸ್ತಾ ಇದ್ದೀನಿ. ಈ ಥರ ಹಾಕಿ ಅದೇ ಮೇಲೆ ತೇಲ್ಕೊಂಬರುತ್ತೆ. ಅಲ್ಲಿವರೆಗೂ ನೀವು ಕೈ ಹಾಕೋಕ್ಕೆ ಹೋಗಬೇಡಿ. ಮೇಲೆ ಈ ಥರ ಉಬ್ಬಿ ಮಧ್ಯದಲ್ಲೆಲ್ಲ ನೋಡಿ ಈ ಥರ ಉಬ್ತಾ ಬರುತ್ತೆ ಚೆನ್ನಾಗಿ. ಸ್ವಲ್ಪ ಪೂರಿ ಥರನೇ ಹಿಂಗೆ ಉಬ್ಬಿ ಬರುತ್ತೆ, ಸಾಫ್ಟಾಗಿರುತ್ತೆ ಒಂಥರ. ಈಗ ನಾವು ಒಂದು ಕಡೆ ತಿರುಗಿಸ್ಕೋಬೇಕು, ಫ್ಲಿಪ್ ಮಾಡ್ಕೋಬೇಕು, ಸ್ಲೋ ಆಗಿ ಫ್ಲಿಪ್ ಮಾಡ್ಕೋಬೇಕು. ಎಣ್ಣೆ ಬಾಣಲಿಯಲ್ಲಿ ಹತ್ರ ಇರುವಾಗ ಸ್ವಲ್ಪ ಹುಷಾರಾಗಿ ಫ್ಲಿಪ್ ಮಾಡ್ಕೊಳ್ಳಿ. ನೀವು ಒಬ್ಬರೇ ಮಾಡ್ತಾ ಇರುವಾಗೆಲ್ಲ ಸ್ವಲ್ಪ ಪ್ರಿಕಾಷನ್ಸ್ ತೊಗೊಂಡು ಮಾಡಬೇಕು. ಈ ಥರ ನೋಡಿ ಹೀಗೆ ತಿರುಗಿಸ್ಬೇಕು. ಎರಡು ಕಡೆನೂ ಬ್ರೌನ್ ಆಗಿದೆ. ಅಂದರೆ ತುಂಬ ಡಾರ್ಕ್ ಬ್ರೌನ್ ಮಾಡೋದು ಬೇಕಿಲ್ಲ, ಬೆಲ್ಲದ ಇದು ಗೊತ್ತಾಗೋದಿಲ್ಲ. ಸ್ವಲ್ಪ ಈ ಥರ ಲೈಟ್ ಬ್ರೌನ್ ಇರುವಾಗ ಈ ಥರ ನೋಡಿ ತೆಗ್ದ್ಬಿಟ್ಟು ಸ್ವಲ್ಪ ಇದನ್ನು ಪ್ರೆಸ್ ಮಾಡಿದ್ರೆ, ಸ್ವಲ್ಪ ತುಂಬಾ ಪ್ರೆಸ್ ಮಾಡಬಾರ್ದು, ಸ್ವಲ್ಪ ಎಣ್ಣೆ ಅಂಶ ಎಕ್ಸ್ಟ್ರಾ ಏನಿರುತ್ತಲ್ಲ ಅದನ್ನು ತೆಗೆದ್ರೆ ಆಯಿತು. ಈಗ ಅದನ್ನು ತೆಗೆದಾಗ ಅದು ಸಾಫ್ಟ್ ಆಗಿರುತ್ತೆ, ಭಯ ಪಡೋದು ಬೇಕಿಲ್ಲ, ಇದೇನು ಸಾಫ್ಟ್ ಆಗಿಬಿಡುತ್ತೆ ತುಂಬ ಅಂತ. ಅದು ಆಮೇಲೆ ಆರಿದ್ಮೇಲೆ ಗಟ್ಟಿ ಆಗುತ್ತೆ. ಬೆಲ್ಲದ ಪಾಕದ್ದಲ್ವ ಇದು ಸ್ವೀಟು, ಹಾಗಾಗಿ ಆಮೇಲೆ ಗಟ್ಟಿ ಆಗುತ್ತೆ. ಸ್ವಲ್ಪ ನೋಡಿ ಈಗ ಮತ್ತೆ ಈಗ ಇನ್ನೊಂದು ಹಾಕ್ತಾಯಿದ್ದೀನಿ. ಈ ಥರ ಮಾಡಿಕೊಂಡು ಎರಡು ನಿಮಿಷ ಅಥವಾ 1 ನಿಮಿಷ ಆದಮೇಲೆ ಫ್ಲಿಪ್ ಮಾಡ್ಕೋಬೇಕು. ಅದು ಮೇಲೆ ತೇಲ್ ಬರುತ್ತಲ್ಲ, ಆವಾಗ ಆಗಿದೆ ಅಂತ ಮತ್ತೆ ತಿರುಗಿಸ್ಕೊಂಡು ಫ್ಲಿಪ್ ಮಾಡಿಕೊಂಡು ಅಲ್ಲೊಂದು 2 ನಿಮಿಷ ಆದಮೇಲೆ ಫ್ರೈ ಮಾಡಿ ತೆಗ್ದುಬಿಡ್ಬೇಕು. ಈ ಥರ ನಾನು ತೂತ ಪಾತ್ರೆ ಇರುತ್ತಲ್ಲ ಅದರೊಳಗೆ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಎಕ್ಸ್ಟ್ರಾ ಆಯಿಲ್ ಏನಾರು ಇತ್ತು ಅಂದರೆ ಅದೆಲ್ಲ ಕೆಳಗಡೆ ಇಳ್ಕೊಳ್ಳುತ್ತೆ. ನೋಡಿ ಈ ಥರ ಈ ಕೆಳಗಡೆ ಪಾತ್ರೆಯಲ್ಲಿ ಕೆಳಗಡೆ ಹಿಡಿದು ಬರುತ್ತೆ ಎಣ್ಣೆ ಎಲ್ಲ. ಒಂದು ಸ್ವಲ್ಪ ಹೊತ್ತಾದಮೇಲೆ ಅದು ಒಳ್ಳೆ ಚೆನ್ನಾಗಾಗುತ್ತೆ. ನೋಡಿ ಚೆನ್ನಾಗಿರುವಂಥ ಕಜ್ಜಾಯ. ಫಸ್ಟ್ ಟೈಮ್ ಮಾಡಬೇಕಾದ್ರೂ ಏನು ಭಯ ಪಡಬೇಕಾಗಿಲ್ಲ, ಬರುತ್ತೆ. ಒಂದೆರಡು ಸತಿ ಕೆಡುತ್ತೆ, ಏನು ಬೇಕಾದರೂ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸಿಂದ ನೀವು ಮಾಡಿ, ಖಂಡಿತ ಬರುತ್ತೆ. ಇದೇ ಮೆಷರ್ಮೆಂಟಲ್ಲಿ ಮಾಡಿ ಚೆನ್ನಾಗಿ ಬಂದೇ ಬರುತ್ತೆ. ನೋಡಿ ಈ ಥರ ಮುರಿದಾಗ ಈ ಥರ ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಬೆಲ್ಲದಾಗಿರೋದ್ರಿಂದ ಸ್ವೀಟು ತುಂಬಾ ಚೆನ್ನಾಗಿರುತ್ತೆ. ಮನೆಯವರೆಲ್ರಿಗೂ ಇಷ್ಟ ಆಗುತ್ತಿದ್ದು. ಈ ಹಬ್ಬಕ್ಕೆ ನೀವು ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಒತ್ತಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. Thanks for watching.